ಸ್ನೇಹಿತರೆ, ನಟಿ ಶೃತಿ ಅವರು ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಬೇಡಿಕೆಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಕಿರುತೆರೆ ಕಾಮಿಡಿ ಶೋನಲ್ಲಿ ನಿರ್ಣಾಯಕಿ ಕೂಡ ಆಗಿದ್ದಾರೆ. ಆದರೆ ಇವರ ಮಗಳು ಗೌರಿ ಇನ್ನೂ ಕೂಡ ಸಿನಿಮಾ ರಂಗಕ್ಕೆ ಬಂದಿಲ್ಲ. ಶ್ರುತಿ ಅವರ ಮಗಳು ಅಂದ್ರೆ ಶ್ರುತಿ ಕೃಷ್ಣ ಅವರ ಮಗಳು ಗೌರಿ ಮೌಂಟ್ ಕಾರ್ಮೆಲ್ನಲ್ಲಿ ಪಿಯುಸಿ ಮುಗಿಸಿದ್ದಾರೆ. ಸಂಗೀತದ ಬಗ್ಗೆ ಆಸಕ್ತಿ ಜಾಸ್ತಿ ಇದೆ. ಲಂಡನ್ನ ಮ್ಯೂಸಿಕ್ ಸ್ಕೂಲ್ನಲ್ಲಿ ಓದಬೇಕು ಅನ್ನೋ ಕನಸು ಇದೆ. ಇದರ ಬೆನ್ನಲ್ಲೇ ಇನ್ನು ನೃತ್ಯದ ಬಗ್ಗೆನೂ ಕೂಡ ಒಂದು ಸೆಳೆತ ಅನ್ನೋದು ಇದ್ದೇ ಇದೆ. ಶ್ರುತಿ ಅವರ ಮಗಳು Gowri Shruthi ಸಿನಿಮಾ ರಂಗಕ್ಕೆ ಇನ್ನೂ ಕೂಡ ಎಂಟ್ರಿ ಕೊಟ್ಟಿಲ್ಲ. ಆದ್ರೆ ಕೆಲವು ನಿರ್ಮಾಪಕರು ಗೌರಿಯನ್ನ ಲಾಂಚ್ ಮಾಡ್ತೀವಿ ಅಂತಾನೂ ಶ್ರುತಿ ಅವರನ್ನ ಅಪ್ರೋಚ್ ಮಾಡಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಆದ್ರೆ ಅಧಿಕೃತವಾಗಿ ಇನ್ನೂ ಯಾವುದೇ ಅನೌನ್ಸ್ ಆಗಿಲ್ಲ. ಇನ್ನು ಗೌರಿ ನಾಯಕಿಯಾಗುವ ಎಲ್ಲಾ ಗುಣಗಳನ್ನ ಹೊಂದಿದ್ದಾರೆ. ಒಳ್ಳೆ ಹೈಟ್ ಇದೆ, ನೋಡೋಕೆ ತುಂಬಾ ಚೆನ್ನಾಗಿದ್ದಾರೆ, ಧ್ವನಿ ಕೂಡ ಚೆನ್ನಾಗಿದೆ, ಹಾಡುಗಳನ್ನ ಹಾಡೋ ಹವ್ಯಾಸ ಕೂಡ ಇದೆ. Gowri Shruthi ಪೇಜ್ಗೆ ಹೋದ್ರೆ ಸಾಕು, ಅಲ್ಲಿ ಗೌರಿಯ ವಿಶೇಷ ಫೋಟೋಗಳು ಮತ್ತು ಹಾಡಿನ ವಿಡಿಯೋಗಳು ನಿಮ್ಗೆ ಹೇರಳವಾಗಿಯೇ ಸಿಗುತ್ತೆ. ಇದರ ನಡುವೆ ಶ್ರುತಿ ಮನೆಯಲ್ಲಿ ಮಗಳಿಗೆ ಮದುವೆ ಮಾಡುವ ಮಾತುಕತೆ ಜೋರಾಗಿ ನಡೀತಾ ಇದೆ ಅನ್ನುವ ಸುದ್ದಿ ಹಬ್ತಾ ಇದೆ. ಶ್ರುತಿ ಅವರಿಗೆ ಮಗಳು ಚಿತ್ರರಂಗಕ್ಕೆ ಬರೋದು ಇಷ್ಟ ಇಲ್ಲ ಅನ್ಸುತ್ತೆ, ಹಾಗಾಗಿ ಮಗಳಿಗೆ ಮದುವೆ ಮಾಡೋಕೆ ಮುಂದಾಗಿದ್ದಾರೆ ಅಂತ ಇವೆ ಬಲ್ಲ ಮೂಲಗಳು. ಆದ್ರೆ ಈ ಬಗ್ಗೆ ಶ್ರುತಿ ಅವರು ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.